So guys, welcome to my new vlog. ಕೆಲವು ದಿನಗಳಿಂದ ನಾನು ವ್ಲಾಗ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಟೈಮ್ ಸಿಗ್ತಾ ಇರಲಿಲ್ಲ, ಅದು ಮಾಡಿ ಇದು ಮಾಡೋಕ್ಕಾಗ್ತಾ ಇರಲಿಲ್ಲ, ಅಂದರೆ ಇನ್ಸ್ಟಾಗ್ರಾಮ್ ಎಡಿಟ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಇವತ್ತಿಂದ ಡಿಸೈಡ್ ಆಗಿ ಇನ್ನೇ ಹೆಂಗಾದರೂ ಮಾಡಿ ವ್ಲಾಗ್ಗಳನ್ನ ಮೇಂಟೈನ್ ಮಾಡಬೇಕು ಅಂತ. Because ನಾನು ಡಿಲೇ ಮಾಡಿದಷ್ಟು ನನಗೆ ಜನ ಬರೋದು ಡಿಲೇ ಆಗಿಬಿಡ್ತಾರೆ, ನಿಮ್ಮ ವ್ಯೂಸ್ ಡಿಲೇ ಆಗಿಬಿಡುತ್ತೆ. ಸೊ ಎಷ್ಟು ಕಂಟಿನ್ಯೂಟಿ ಮೇಂಟೈನ್ ಮಾಡ್ತೀವಿ ಯೂಟ್ಯೂಬಲ್ಲಿ ಅಷ್ಟು ಒಳ್ಳೆಯದು. ಸೊ ಅದಕ್ಕೆ ಇನ್ಮೇಲಿಂದ ಆದಷ್ಟು ಟ್ರೈ ಮಾಡ್ತೀನಿ ವ್ಲಾಗ್ ಮಾಡೋಕ್ಕೆ. So welcome to my channel and welcome to my new vlog. Peace. ನೋಡಿ ಗೈಸ್, ಇದು ಸಂಜೆ ಇರೋವಂಥ ರೂಮು. ನನಗೆ ಈಸ್ಕೊಟ್ಟಿಲ್ಲ ಗಾಯ್ಸ್ ಇನ್ನೂ ಏಳು.
ಬರೇ ಸುಳ್ಳೆನಾ? ನಿಜ ಬರಲ್ವ ನಿಮ್ ಬಾಯಲ್ಲಿ?
ಮಾ, ನಾನು ನಿಜ ರೋಡಲ್ಲೇ ಇದ್ದೀನ. ಇವಾಗ ನಾವು ನಮ್ಮ ಮಾವನ ಮನೇಲಿದ್ದೀವಿ. ಫೋನ್ ಬೆಲೆ ಎಂಬತ್ತು ಸಾವಿರ ಬೀಳ್ಸಿದ್ರೆ ನಾನು ನಿನ್ನ ಡ್ರಾಪ್ ಮಾಡಕ್ ಹೋಗಲ್ಲ, ಹಿಂಗೆ ಸೀದಾ ಕರ್ಕೊಂಡು ಹೋಗ್ಬಿಡ್ತೀನಿ. ಗೈಸ್, ಈ ಕಡೆ ನೋಡಿದ್ರೆ ಒಂದು ಇದು ಫ್ಲಫಿ ಮಶ್ಮೆಲ್ ಅಂತ ಇದೆ. ನಾನಿವಾಗ ನಾಯಿಗೆ ಊಟ ತಗೊಂಡು ಹೋಗ್ತಾ ಇದ್ದೆ ಗೈಸ್. ಎಲ್ಲ ನಾಯಿಗಳು ಕೆಳಗಡೆ ಇವೆ, ಆದರೆ ಇವನೊಬ್ಬ ಬುದ್ಧಿವಂತ ಯಾವುದೋ ಗ್ಯಾಪಲ್ಲಿ ಮೇಲ್ ಬಂದ್ಬಿಟ್ಟು ನಾನು ಊಟ ತಗೊಂಡು ಬರೋರ್ಗು ವೆಯ್ಟ್ ಮಾಡ್ತಾನೆ. ಇನ್ನೊಬ್ಬ ಎಲ್ಲ ನೋಡಲ್ಲ ಬರ ಕೇಳ, ಇನ್ನು ಇಬ್ರು ಈ ಕಡೆನೇ ಇದ್ದಾರೆ. ಗೈಸ್, ಇವತ್ತು ನಾನು ಹಾಕೊಂಡಿರೋ ಪ್ಯಾಂಟು ಹೆವಿ ಲೂಸ್, ಯಾವಾಗೋ ತಗೊಂಡಿದ್ದು, ಯಾವಾಗ ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ಇವಾಗ ಒಂದು ಬೆಲ್ಟ್ ಹಾಕೋಣ ಅಂತ ಹುಡುಕ್ತಾ ಇರ್ಬೇಕಾದ್ರೆ ಇದೊಂದು ಕಾಣಿಸ್ತು. ಇದನ್ನ ಯುನೈಟೆಡಲ್ಲಿ ತಗೊಂಡಿದ್ದೆ. ಇದ್ರ ಬಕ್ಕಲ್ ನೋಡಬೇಕು, ನಾರ್ಮಲ್ ಆಗಿರೋ ಥರ ಈ ಲೆದರ್ಗೆ ಅಟ್ಯಾಚ್ ಆಗಲ್ಲ ಇದು. ಇದಕ್ಕೆ ಅಂತ ಒಂದು ಸ್ವಲ್ಪ ಜಾಗ ಇಷ್ಟೈತೆ, ಇಲ್ಲಿಂದ ಈ ಪೊಸಿಷನ್ನು ಇದ್ರಲ್ಲಿ ಲಾಕ್ ಆಗೋಗ್ಬಿಡುತ್ತೆ. ಡಿಫ್ರೆಂಟ್ ಆಗೈತೆ ಬೆಲ್ಟ್ ಇದು, ಅಷ್ಟೇ ಲಾಕ್ ಆಗೋಯ್ತಿದು. ನಾಷ್ಟ ತಿಂದು ಹೆಂಗೆ ಬಿತ್ಕೊಂಡವೆ ನೋಡಿ ಗೈಸ್. ಇವಾಗ ನನ್ನ ಗಾಡಿ ಹತ್ರ ಬಂದೆ. ಇದಕ್ಕೆ ಏನಂತ ಹೆಸ್ರಿಕ್ಕೋದು ಗೊತ್ತಾಗ್ತಾ ಇಲ್ಲ. ತುಂಬ ಹೆಸ್ರುಗಳವೆ, ಅಂದರೆ ತುಂಬ ಕಮೆಂಟ್ಗಳು ಮಾಡಿರ. ಯಾವ ಹೆಸ್ರು ಇಕ್ಕಿದ್ರೆ ಸೂಟ್ ಆಗುತ್ತೆ, ಕರಿತಾ ಇರ್ಬೇಕಾದ್ರೂ ಒಂದು ಫೀಲ್ ಸಿಗ್ಬೇಕು ಗಾಡಿ ಕರಿತಾ ಇರ್ಬೇಕಾದ್ರೆ. ಯೋಚನೆ ಮಾಡ್ತಾ ಇನ್ನು ಯಾವ ಹೆಸ್ರು ಇಕ್ಕೋದು ಅಂತ. ಸೊ ಈ ವಿಡಿಯೋ ನೀವು ನೋಡ್ತಾ ಇದ್ದರೆ ಒಂದು ಬೆಸ್ಟ್ ಹೆಸರು ಕೊಡಿ, ಅದನ್ನೇ ಎತ್ತಾಕ್ಬಿಡ್ತೀನಿ. ಯೋಚನೆ ಮಾಡ್ತಾನೆ ಇದ್ದೀನಿ ಗೈಸ್. ಇನ್ನು ನಂಗೆ ಒಂದು ಹೆಸರು ಇಕ್ಬೇಕು ಅಂದರೆ ಒಂದೇ ಒಂದು ಹೆಸರು ಇಕ್ಕಕ್ಕೂ ನಂಗೆ ಟೈಮ್ ಅಂದರೆ ಕ್ಲಾರಿಟಿ ಸಿಗ್ತಾ ಇಲ್ಲ. ಟೈಮ್ ಐತೆ, ಕ್ಲಾರಿಟಿ ಸಿಗ್ತಾ ಇಲ್ಲ. ಗಾಯ್ಸ್, ಇವಾಗ ನಮ್ಮಮ್ಮ ಮಾರ್ಕೆಟಲ್ಲಿದ್ದಾರೆ, ಕಾಲ್ ಮಾಡ್ತಾ ಇದ್ದಾರೆ. ಯಾವ ಥರ ಬೈತಾರೆ ನೀವೇ ಕೇಳಿಸ್ಕೊಳ್ಳಿ. ಮಮ್ಮಿ
ಇನ್ನು ಬಿಟ್ಟಿಲ್ವೇನಪ್ಪಾ?
ಬಿಟ್ಟಿದ್ದೀನಿ ಮಮ್ಮಿ, ರೋಡಲ್ಲಿದ್ದೀನಿ.
ಬರೇ ಸುಳ್ಳೆನಾ? ನಿಜ ಬರಲ್ವ ನಿಮ್ ಬಾಯಲ್ಲಿ?
ಮಾ, ನಾನು ನಿಜ ರೋಡಲ್ಲೇ ಇದ್ದೀನಿ ಮಾ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಏನು ಅನ್ಕೊಂಡಿದ್ದೆ ನನ್ನ ಬಗ್ಗೆ? ನಾನು ಬರ್ತಾ ಇದ್ದೀನಿ ಅಂದವೇ, ಇನ್ನೊಂದು ಎರಡು ನಿಮಿಷ.
ಹಲೋ ಹಲೋ, ಯಾರಿಗೆ ಕಿವಿಗೆ ಹೂವ ಇಡೋದು ನನ್ಗ?
ಹಾಂ ಮೋ, ರೋಡಲ್ಲೇ ಇದ್ದೀನಮ್ಮ. ಸರ್ ಎಲ್ಲಿ ಅಷ್ಟೇ ಹೆವಿ ಡೌಟಪ್ಪ ನಮ್ಮ ಬಗ್ಗೆ. ನಾವು ಒಂದು ವೀಡಿಯೋ ಕಾಲ್ ಮಾಡ್ಬೇಕು, ಅಲ್ಲಿವರೆಗೂ ನಂಬಿಕೆನೇ ಬರಲ್ಲ. ಇಂಥ ಲೈಫ್ ಬಾಳ್ತಾ ಇನ್ನಪ್ಪ ನಾನು. ಆದರೂ ಇವರಿಂದ ಸ್ವಲ್ಪ ಸ್ಟ್ರಿಕ್ಟ್ ಆಗಿದ್ದೀನಿ. ಗಾಯ್ಸ್, ನಾನು ಹೇಳಿದ್ನಲ್ಲ ವಿಡಿಯೋ ಕಾಲ್ ಮಾಡ್ತಾರೆ ಅಂದ್ಬಿಟ್ಟು, ವಿಡಿಯೋ ಕಾಲೇ ಮಾಡ್ತಾ ಇದ್ದಾರೆ. ಅಯ್ಯೋ ಮಾಮಿ, ಮಾಮಿ ರೋಡಲ್ಲಿ ಇದ್ದೀನಿ ಮಮ್ಮಿ, ಕಾಣಿಸ್ತೈತಾ? ರೋಡಲ್ಲಿ ರೋಡಲ್ಲಿ
ಇಟುಕೂರು
ये फंस गया सी एम।
ಬರ್ತಾ ಇದ್ದೀನಿ ಮಾ, ಅಂದವೇನೆ.
ಯಾವಾಗ ನನ್ನ ಕರ್ಕೊಂಡು ಹೋಗೋದು? ನಾನು ಅಲ್ಲಿಂದ.
ಬಂದ್ರೆ ಯಾವಾಗ, ಮನೆ ಕೆಲ್ಸ ಮಾಡೋದು ಯಾವಾಗ?
ಸರಿ, ಬರ್ತಾ ಇದ್ದೀನಿ
ಏನಪ್ಪ ಬೆಳಗ್ಗೆ ಏಳು ಮುಕ್ಕಾಲಲ್ಲಿ ಹೇಳಿರೋದ್ ನಾನು ಬೇಗ ಅಂಗಡಿ ತಕ್ ಬಾ ಅಂತ. ನಿಮಗ್ ನಿಜವಾಗ್ಲೂ ಜ್ಞಾನ ಇಲ್ಲ ಕಣ. ಹೊಟ್ಟೆಗೇನ್ ತಿನ್ನೋದ್ ಬೇಡವಾ?
ಮಾಮಿ, ನಾನು ಬರ್ತಾ ಇದ್ದೀನಿ ಮಮ್ಮಿ, ಒಂದು ನಿಮಿಷ.
ಸತ್ತೋಗ್ಬಿಡೋಣ ಹಂಗೆ.
ಬೆಂಗಳೂರವ್ರಿಗೆ ಹೇಳ್ತಾ.
ಹ್ಯಾಪನ್ಸ್ ಹ್ಯಾಪನ್ಸ್ ಗೈಸ್, ಹೋಗ್ಬೇಕು ಬೇಗ. ಸೊ ಈ ಫೋನ್ನ ಗಾಡಿ ಮೌಂಟಿಗೆ ಹಾಕಿದ್ರೆ ಗಾಡಿ ಓಡಿಸಿದಾಗ ಈ ತರ ಶೇಕ್ ಆಗ್ತಾ ಇರುತ್ತೆ. ಎನಿವೇಸ್, ನಾನು ಈ ನನ್ನ ಗಾಡಿನ ಗಜ ಅಂತ ಕರೆಯೋಣ ಅಂತ ಅನ್ಕೊಂಡಿದ್ದೆ. ಆದ್ರೆ ನನ್ನ ಗಾಡಿ ಅಂತ ಹೆಸರಿಕ್ಕಿದ್ಮೇಲೆ ಫ್ರೆಂಡ್ಲಿ ಆಗಿ ಕರಿತಾ ಇರ್ಬೇಕು, ಏ ಬಾರ ಹೋಗಲೇ ಅಂತಾನೆ ಕರಿತಾ ಇರ್ಬೇಕು. ಅವಾಗ ದರ್ಶನ್ ಫ್ಯಾನ್ಸ್ ಅವ್ರು ಏನಾದ್ರು ಅಫೆಂಡ್ ಆಗ್ಬಿಡ್ತಾರ ಅಂತ ಒಂದು ಯೋಚನೆ. ಅಂಥದ್ದು ಯಾವ್ದು ಸೀನ್ ಇಲ್ಲ ಅಂದ್ರೆ ಗಜ ಅಂತಾನೆ ಇಕ್ಕೋದ, ಅಥವಾ ಬೇರೆ ಯಾವ್ದಾದ್ರು ಹೆಸರಿದ್ರೆ ಐಡಿಯಾ ಇದ್ರೆ ನಂಗೆ ಸ್ವಲ್ಪ ಕಮೆಂಟ್ ಮಾಡಿ ಗೈಸ್. ನಮ್ಮಮ್ಮ ನಮ್ಮ ಅಜ್ಜಿ ಮನೆಗೆ ಅಂತ ಹೊರಟವ್ರೆ, ನಾನು ಲೊಕೇಶನ್ ಬಂದೆ. ಇದು ನಮ್ಮ ಶಾಪು ಫುಲ್ ಖಾಲಿ ಖಾಲಿ, ಯಾವುದೋ ಜಮಾನದಲ್ಲಿ ಸ್ಟಾರ್ಟ್ ಮಾಡಿದ್ದು, ಏನು ಸ್ಟಾಕ್ಗಳವೆ. ಆಗಲೇ ನಮ್ಮಮ್ಮ ಇಲ್ಲಿ ಕೂತ್ಕೊಂಡೆ ನಂಗೆ ವೀಡಿಯೋ ಕಾಲ್ ಮಾಡಿದ್ದು. ಇವಾಗ ನಮ್ಮಮ್ಮ ನಮ್ಮ ಅಜ್ಜಿ ಮನೆಗೆ ಹೋಗಿ ಬರೋಷ್ಟರಲ್ಲಿ ಇನ್ಸ್ಟಾಗ್ರಾಮ್ಗೆ ಒಂದು ವೀಡಿಯೋ ಆದರೂ ವಾಯ್ಸ್ ಓವರ್ ಕೊಟ್ಟು ಎಡಿಟ್ ಮಾಡಿ ಹಾಕೋಣ. ಗೈಸ್, ಆಗಲೇ ಹೆಲ್ಮೆಟ್ಟು ನಮ್ಮ ಗೊತ್ತಿರೋರು ಮಶ್ರೂಮ್ ಮಂಜಣ್ಣ ಅಂತ ಒಬ್ರು ಇದ್ದಾರೆ, ಅವರು ಕೊಟ್ಟಿದ್ದೆ. ಅವರು ಬರೋಕ್ಕೆ ಸ್ವಲ್ಪ ಲೇಟ್ ಆಯಿತು ಅಂತ ನಮ್ಮಮ್ಮ ಹೆಲ್ಮೆಟ್ ತಗೊಂಡು ಬ ಹೊರಟ್ವಿ. ಇವಾಗ ನಾವು ನಮ್ಮ ಮಾವನ ಮನೇಲಿದ್ದೀವಿ. ನಮ್ಮ ಮಾವನ ಮನೇಲಿ ಏನು ಅಂದರೆ ಇವತ್ತು ಪಿತೃಪಕ್ಷ ಸೀಸನ್ ನಡೀತಾ ಇದೆ. ಯಪ್ಪ, ಪಿತೃಪಕ್ಷ ಸೀಸನ್ ನಡೆಯೋದಕ್ಕೆ ಹಬ್ಬ ಏನೊಂದು ಆಚೆ ಪೂಜೆ ಇದೆ, ಅದಕ್ಕೆ ಬಂದಿದ್ದೀವಿ. ನೋಡಿ ಗೈಸ್ ಹೇಗಿದೆ. ಇನ್ ಮೇಲ್ಗಡೆ ಶಿಫ್ಟ್ ಮಾಡೋದಕ್ಕೆ ಅಂತ
ಬಿಡು, ತೆಗಿ. ಅದೆಲ್ಲ ಹಾಕ್ಬಾರ್ದು, ಹಾಕ್ಬಾರ್ದವಲ್ಲ ಅವೆಲ್ಲ ಮಾಡಿ ಮಲಿಕಕ್ಕೆ ಅಂತಂದವನೆ.
ನಮ್ಮ ತಾತ ಏನೋ ಡಿಸ್ಕಷನ್ ಮಾಡಿಸ್ತಾ ಇದ್ದಾರೆ. ಸೊ ನಾವಿವಾಗ ಜಾಗಕ್ಕೆ ಬಂದಿದ್ದೀವಿ. ಆ ಕಡೆ ನೋಡಿದ್ರೆ ನಮ್ಮ ಅಜ್ಜಿ ಏನೋ ರೆಡಿ ಮಾಡ್ತಿದ್ದೆ. ಅಜ್ಜಿ, ಏನೇನು ಅಜ್ಜಿ ಪ್ಲ್ಯಾನ್ ಇವತ್ತು?
ಏನೂ ಇಲ್ಲ, ತರ್ಪಣ ಬಿಡೋದು ಅಷ್ಟೇ.
ತರ್ಪಣ ಬಿಡೋದು.
ಅಮ್ಮ ಇದ್ಯಾವ
ಅಷ್ಟೇ ಅಡುಗೆ ಅಂತದೇನಿಲ್ಲ.
ಅದು ಬೇಡ, ಇದು ಇಕ್ಕಂತೀವಿ. ಹಾಂ,
ಅಡುಗೆಗೆ ಏನು ಸ್ಪೆಷಲ್?
ಅಡುಗೆ ಸ್ವೀಟು
ನಾಯಿಗಳಿಗೆ ಊಟ ಹಾಕ್ಬೇಕಲ್ಲ ಅಜ್ಜಿ.
Sweet.
ಹಾಕ್ಬಿಡ್ ಮುಳುಗೆ.
ಹಾಲು ಪಾಯಸ ಇದು.
ನಾಯಿಗೂ ಊಟ ಹಾಕ್ಲ, ನಾವು ಊಟ ತಿಂದ್ರೇನು?
ಹಾಂ, ಇದು
ತಿಂಡಿ ತಿಂದೇನೆ?
ಇಲ್ಲ, ಇನ್ನ.
Okay okay.
ತಿನ್ಬಿಡ. ನಾಯಿನ ಒಂದು ಉಪವಾಸ ಇರ್ಲಿ.
ಟೈಮ್ ಎಷ್ಟು ವರ್ಷಿತಾ?
ಗೊತ್ತಿಲ್ಲ.
ಓ, ಇದೇನಾ ತಿಂಡಿ? ಹನ್ನೆರಡು ಗಂಟೆ ಆಗ್ತೈತಿ. ತಿಂಡಿ ಆಗಲೇ ಪಾರ್ಸಲ್ಲೇ ಬಂದಂಗೈತಿ.
ಪಾರ್ಸಲ್ಲ
ಪಾರ್ಸಲ್ ಇಲ್ಲ.
ಅಮ್ಮ, ಇದೇನ್ ಸರ್, ಅದೇನ್ ಸರ್ ಅಮ್ಮ?
ಅದು ನಾ ಅಪ್ಪ ಅಮ್ಮಗೆ ಅಂತ ಎರಡು ತಗೊಂಡಿದ್ರಂತೆ, ತಿಂದಿಲ್ಲ, ಹಂಗೆ ತಂದವ್ರೆ.
ಒಂದು ಪಪ್ಪು ಸಾರು ಐತೆ, ಒಂದು ಬಸ್ಸಾರು ಐತೆ.
ಓಕೆ ಗೈಸ್, ಈ ಕಡೆ ನೋಡಿದ್ರೆ ಒಂದು ಇದು ಫ್ಲಫಿ ಮಶ್ಮೆಲ್ ಅಂತ ಇದೆ. ಇದರ ರೇಟು ನೂರು ರೂಪಾಯಿ, ನೂರು ಪೀಸು. ವೆಜ್ ಅನ್ಕೊಂಡಿದ್ದೆ, ಆದರೆ ಈ ಕಡೆ ಸ್ವಲ್ಪ ಕೆಂಪಗೆ ಹಾಕ್ಬಿಟ್ಟವ್ರೆ. ಸೊ ಮೊಟ್ಟೆ ಹಾಕ್ತಾರೆ ಅನ್ಸುತ್ತೆ. ಫುಲ್ ರೆಡ್ಡು ಇಲ್ಲ, ಟ್ರಯಾಂಗಲ್ ರೆಡ್ ಇದೆ. ನೂರು ರೂಪಾಯಿ ನೂರು ಪೀಸು, ಒಂದು ಪೀಸ್ ಒಂದು ರೂಪಾಯಿ ಲೆಕ್ಕ ಬಂತು. ಬಂಚಲ್ಲಿ ತಗೊಂಡ್ರೂ ಕಾಸ್ಟ್ಲಿನೇ. ಸಿಂಗಲ್ ಪೀಸ್ ಸಿಂಗಲ್ ಪೀಸ್ ಸಿಗೋದೇ ಇಲ್ಲ ಬಿಡಿ ಇದರಲ್ಲಿ. ಸೊ ನಮ್ಮ ತಾತ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಯಾರಿಗೆ ಗೊತ್ತಾ, ಅಲ್ಲಿ ಕಾಣಿಸ್ತಿರೋರು ನಮ್ಮ ತಾತ ಅವರ ಡ್ಯಾಡಿ, ನಮ್ಮ ಮುತ್ತಾತ, ನಮ್ಮ ಮಮ್ಮಿ ಕೈಲಿರೋರು ನಮ್ಮ ತಾತ ಅವರ ಮಮ್ಮಿ. ಸೊ ಪೂಜೆ ಇವಾಗ ನಡೀತೈತೆ. ಇನ್ನೂ ಜಾಸ್ತಿ ವಿಡಿಯೋ ಮಾಡಿದ್ರೆ ಪಾಪ ಅವರು ಸ್ವಲ್ಪ ಆಕ್ವರ್ಡ್ ಫೀಲ್ ಆಗ್ತಾರೆ.
ಸ್ವಧಾ ನಮಃ, ಅಯಂ ಪಿಂಡ ಸ್ವಧಾ ನಮಃ. ಈ ಮೂರು ಚಿನ್ನ ಪಿಂಡ ತಗೊಳ್ಳಿ, ಚಿಕ್ಕ ಚಿಕ್ಕದು ಒಂದೊಂದು ತಗೊಳ್ಳಿ. ಅದರ.
ಗಾಯ್ಸ್, ಇವತ್ತು ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ಮ್ಯಾಚ್ ನಡೀತಿದೆಯಂತೆ. ಆ ನಡೀತಾ ಇದೆ.
ಒಂಬತ್ತುವರೆಗೆ ಸ್ಟಾರ್ಟ್ ಆಯ್ತು.
ಹ್ಞೂ, ವರ್ಷಿತೆಯಿಂದ ಗೊತ್ತಾಯ್ತು ನನಗೆ.
ಏ ದೆವ್ವ ಥರ ಇದೆ.
ಸೊ ಇವತ್ತಿನ ಪೂಜೆಗೆ ಇವ್ರು ನಮ್ಮ ತಾತ ಅವ್ರ ತಾತ ರಾಮಯ್ಯ,
ಆಟೋಮೆಟಿಕ್ ಡೋರ್ ಓಪನ್ ಆಯ್ತು, ನಮ್ಮ ತಾತಾಜಿ ಬಂದ.
ಆಮೇಲೆ ವೆಂಕಟರಮಣಮ್ಮ,
So it is a natural process, and ನನಗೂ ಅರ್ಥ ಆಗುತ್ತೆ, ಎಲ್ರಿಗೂ ಅದ್ರ ಬಗ್ಗೆ ನಿಮಗೆ ಕ್ಯೂರಿಯಾಸಿಟಿ ಇದೆ, ಮಾತಾಡಬೇಕು ಅಂತ. ಬಟ್ ಒಂದು ಮನವಿ ಮಾಡ್ತೀನಿ.
ಸಾರಿ ತಪ್ಪೇಳ್ಬಿಟ್ಟೆ, ವೆಂಕಟಮ್ಮ ಅಂತ. ಆಮೇಲೆ ಇವ್ರು ನಮ್ಮ ಮಾವ. ಗೈಸ್, ಇಲ್ಲ ಇಷ್ಟೊತ್ತು ಚಾರ್ಜಿಂಗ್ ಹಾಕಿದ್ದೆ ಗೈಸ್. ಟೈಮ್ ನೋಡಿದ್ರೆ ಎರಡು ಮೂವತ್ತೊಂದಾಗಿದೆ. ಎರಡು ಮೂವತ್ತೊಂದವರೆಗೂ ಇಲ್ಲೇ ಚಾರ್ಜಿಂಗ್ ಹಾಕಿದ್ದೀನಿ. ಚಾರ್ಜಿಂಗ್ ಹಾಕ್ಬಿಟ್ಟು ಸ್ವಿಚ್ಚೇ ಆನ್ ಮಾಡಿಲ್ಲ ನಾನು. ಸೊ ಹೋಯ್ತು, ಚಾರ್ಜಿಂಗ್ ಆಗಿಲ್ಲ. ನಾನು ಈ ಟೈಮ್ಗೆ ಒಂದು ವೀಡಿಯೋ ಇನ್ಸ್ಟಾಗ್ರಾಮ್ ಒಂದು ವೀಡಿಯೋ ಅಪ್ಲೋಡ್ ಮಾಡಿದೆ. ಸೊ ಅವಾಗ ಅದ್ರ ಬಗ್ಗೆ ಟೆನ್ಷನ್ ಹೋಯ್ತು ಅಂತ ಇಲ್ಲಿ ಚೆಕ್ ಮಾಡ್ಕೊಂಡು ಹಿಡ್ಕೊಂಡಾಗ ಗೊತ್ತಾಯ್ತು ನಾನು ಚಾರ್ಜಿಂಗ್ ಹಾಕಿಲ್ಲ ಅಂತ. It's okay. Anyways, ಇವಾಗ ನಾನು ಹೊರಗಡೆ ಹೊರಟಿದ್ದೀನಿ. ಈ ಕಡೆ ಪೂಜೆ ಎಲ್ಲ ಆಗಿದ್ದು ನೀವು ಆಲ್ರೆಡಿ ನೋಡಿರ್ತೀರಾ. ನಮ್ಮ ತಾತನ ಯಾರು ನೋಡ್ತಾ ಇರೋದು? ಯಾರೂ ನೋಡ್ತಾ ಇಲ್ಲ, ಯಾರೂ ನೋಡ್ತಾ ಇಲ್ಲ ಗೈಸ್. ನಮ್ಮಮ್ಮ ಏನಾದ್ರು ನಮ್ಮಲ್ಲಿ ಹಿಂಗೆ ಮಾಡ್ಬಿಟ್ಟಿದ್ರೆ ಹೆವಿಯಾಗಿ ಬೈಯೋರು. ಎಲ್ಲಿ ನಮ್ಮಮ್ಮ? ನಮ್ಮಮ್ಮನೂ ಕಾಣಿಸ್ತಾ ಇಲ್ಲ ಕೇಳೋಣ ಅಂದ್ರೆ. ನಮ್ಮ ಅಜ್ಜಿ is sleeping, ಅದಕ್ಕೆ ಸೌಂಡ್ ಸ್ವಲ್ಪ ಕಮ್ಮಿ ಇಕ್ಕೀನಿ. ಇವಾಗ ನಾನು ಫೋನ್ ಚಾರ್ಜಿಂಗ್ ಹಾಕಿ ಆಫ್ ಮಾಡ್ಬಿಡ್ಲಾ? ಓಕೆ, ಆಫೇ ಮಾಡ್ಬಿಡ್ತೀನಿ. ಓಕೆ, ಟಿ ವಿ ಆಫ್ ಆಗಿದೆ. ಇವಾಗ ನಾನು ಇಷ್ಟು ದೂರ ಇರೋ ಒಂದು ಜಾಗಕ್ಕೆ ಹೋಗಬೇಕು, ಅದಕ್ಕೆ ಚಾರ್ಜಿಂಗ್ ಬೇಕು. ಎಷ್ಟಿದೆ? ತರ್ಟಿ ಫೋರ್ ಇದೆ. ಇದು ಸ್ವಲ್ಪ ಬೇಗ ಡ್ರೈನ್ ಆಗುತ್ತೆ, ಅದಕ್ಕೆ ಸ್ವಲ್ಪ ಚಾರ್ಜ್ ಹಾಕ್ಬಿಟ್ಟು ಆಮೇಲೆ ತಗೊಂಡು ಹೋಗ್ತೀನಿ. ಗಾಯ್ಸ್, ಈ ಕಡೆ ನೋಡಿ, ಮೊನ್ನೆ ಸಂಜೆನ ಬರ್ಡೇಗೆ ಅಂತ ಬಾರ್ಬಿಕ್ಯೂ ನೇಷನ್ಗೆ ಹೋಗಿದ್ರು. ಬರೋ ಗ್ಯಾಪಲ್ಲಿ ಇದನ್ನೇ ತಗೊಂಡು ಬಂದ್ಬಿಟ್ಟವ್ರೆ. ಪಾಪ ಆ ಅಂಗಡಿಯ ಶ ಯಾರು ಇರ್ತಾರೆ ಆ ಕಡೆ ವೆಯ್ಟು ಗೊತ್ತಿಲ್ಲ ಅನ್ಸುತ್ತೆ ತಗೊಂಡು ಬಂದಿರೋದು. ಎಲ್ಲ ನಂತರ ಇರ್ತಾರೆ, ನಾನು ಅಲ್ಲಿಗೆ ಹೋಗೇ ಇಲ್ಲ. ನೋಡಿ ಗೈಸ್, ಜಸ್ಟ್ ಇವಾಗ ಅಪ್ಲೋಡ್ ಮಾಡಿದ ವೀಡಿಯೋನ ಅಮ್ಮ ನೋಡ್ತಾ ಇದ್ದಾರೆ.
ನಾನು ಫಾಲೋ ಮಾಡ್ತಾ ಇರೋದಕ್ಕೆ ಅಟ್ಲೀಸ್ಟ್ ಹಳೇದಾದ್ರೂ ಒಂದು ರೆಕಮೆಂಡ್ ಆಗಬೇಕಾಗಿತ್ತು.
ಎಷ್ಟಾಗದೆ ಲೈಕ್ಸ್? ಸಿಕ್ಸ್ ಒನ್ ಸಿಕ್ಸ್.
ಏನಿರ್ಬೋದು ರೀಸನ್ ಅಂತ ಅವ್ರ ಅಕೌಂಟ್ ಹೋಗಿ ಒಂದ್ಸತಿ ಚೆಕ್ ಮಾಡಿದ್ಮೇಲೆ ಗೊತ್ತಾಯ್ತು.
ಇವಾಗ ಹಂಗೆ ಇನ್ಕ್ರೀಸ್ ಆಗಬೇಕು.
ಇವಾಗ ನನ್ನ ಅಕೌಂಟ್ಗೂ ನಿಮ್ಮಿಂದ ಅದೇ ಕತೆ ಆಗ್ತಾ ಇರೋದು.
ಸಿಕ್ಸ್ ಟು ಸಿಕ್ಸ್ ಟೆನ್ ಲೈಕ್ಸ್ ಬಂತು.
ಆಲ್ರೆಡಿ ಫಾಲೋ ಮಾಡ್ತಾ ಇರೋರು ನನ್ನ ಅಕೌಂಟ್ಗೆ ಹೋಗಿ ಮೇಲ್ಗಡೆ ಕಾಣಿಸ್ತಿರೋ ಬೆಲ್ ಸೆಕ್ಷನ್ ಆನ್ ಮಾಡಿರಲ್ಲ.
ಹೌದು, ಹೇಗಿದೆ ವ್ಯೂ
ಇದ್ರ ಅರ್ಥ ಏನಂದ್ರೆ ನಾನು.
ಗಾಯ್ಸ್? ಇದು ಸಂಜೆ ಇರೋವಂಥ ರೂಮು. ಅಲ್ಲಿ ನೋಡಿ, ಮೊನ್ನೆ ಯಾವುದು ಬರ್ಡೇ ಗಿಫ್ಟ್ ಬಂದಿರೋದು ಅನ್ಸುತ್ತೆ, ಹಿಂಗೆ ಕಾಣಿಸ್ತೈತೆ ಸ್ಟ್ಯಾಂಡ್ ಇದು. ನನಗೆ ಈಸ್ಕೊಟ್ಟಿಲ್ಲ ಗಾಯ್ಸ್ ಇನ್ನೂ ಏಳು. ನಾನು ಕೇಳಿದ್ರೆ ಏನು ಹೇಳಿದ್ರು ಗೊತ್ತಾ? ಇನ್ನೊಂದು ತಗೋ, ತಗೊಂಬಿಟ್ಟು ಅದು ಎಷ್ಟು ಕಾಸಾಗೈತೆ ಹೇಳು, ನಾನು ಕಟ್ತೀನಿ ಅಂತಾಳೆ. ಗೆದ್ದಿರೋದು ನಾನು ತಗೊಳಕ ಅವಳು ಈಸ್ಕೊಡಕ ಗಾಯ್ಸ್. ಅವಳನ್ನೆಲ್ಲ ಅರ್ಥ ಮಾಡ್ಕೊಳ್ಬೇಕಪ್ಪ, ಎಷ್ಟು ಅಂತ ಹೇಳೋಕ್ಕಾಗತ್ತೆ ನಾನು. ಅಜ್ಜಿ
ನಾಳೆ ಬೇಗ ಬಾ.
ಹಾಂ ಇಲ್ಲ, ಬರ್ತೀನಿ. ಟಿ ವಿ ನೋಡ್ತೀಯಾ?
ಅವ್ರಿಗೆ ಬೆಳ್ಳುಳ್ಳಿ ಎಲ್ಲ ಸೋಸ್ಬೇಕು, ನಡಿ ಕೆಲಸ ಐತೆ.
ಓಕೆ ಬಾಯ್. ಸೊ ಗೈಸ್, ಈ ಕಡೆ ಕೆಲಸ ಮುಗೀತು. ಇವಾಗ ನಾವು ನಮ್ಮ ಮನೆ ಅಲ್ಲ ಅಲ್ಲ ಆಗಲೇ ಹೇಳಿದ್ನಲ್ಲ, ನಾನು ಆ ಕಡೆ ಹೋಗ್ಬೇಕು, ಬೇರೆ ಬೇರೆ ಕೆಲಸಗಳವೆ. ಚಪ್ಪಲಿ ಮಮ್ಮಿ ಗೊತ್ತಿಲ್ಲ ಆದರೆ ಓಪನ್ ಮಾಡುಮಾ ಮಾ. ಆ ಕಡೆ ಯಾವುದೋ ಬಟನ್ ಇರುತ್ತೆ ನೋಡು, ಹುಷಾರು. ಹಾಂ ಓಕೆ, ಪರವಾಗಿಲ್ಲ, ಒಳ್ಳೆ ಬಟನ್ ಅದು ಮಿದ್ಯಾ. ಬೇರೆ ಬಟನ್ ಅದು ಮಾಡಿದ್ರೆ ಹಂಗೆ ಕೇಳ ಪುರ್ರ ಅಂತ ಹೋಗ್ಬಿಟ್ಟಿರೋದು. ಹ್ಞೂ ಗೈಸ್, ನಾನು ನನ್ನ ಗಾಡಿಗೆ ಸ್ವಲ್ಪ ಐಟಮ್ಗಳನ್ನೆಲ್ಲ ಹಾಕ್ಸಿದ್ನಲ್ಲ, ಅದರಲ್ಲಿ ಈ ಬ್ಯಾಗ್ ಬ್ಯಾಸ್ಕೆಟ್ ಒಂದು ಹಾಕ್ಸಿದ್ದೆ. ಅದು ನಮ್ಮ ಮಮ್ಮಿಗೆ ಅಡ್ಜಸ್ಟ್ ಆಗ್ತಾ ಇಲ್ಲ ಅಂತೆ. ಏನಮ್ಮ?
ನೀನು ಬಾಪ, ನೀನೇನೋ ಹಾಕ್ಬೇಡ, ನನ್ನ ಕೈಲಿ ಬೈಸ್ಕೊಂತೀಯ.
ಓಕೆ, ಹೋಗ್ತಾ ಇರಬೇಕಾದ್ರೆ ಇವರು ನೋಡಿ ಕಬ್ಬಿನ ಹಾಲು ಕುಡಿಯೋಣ ಅಂತ ನಿಲ್ಸಿದ್ವಿ. ಆದರೆ ಮೇಲೆ ನೋಡಿದ್ರೆ ಎಸ್ ಎಸ್ ಅಸೋಸಿಯೇಟ್ ಅಂತ ಒಂದು ಫ್ಲೆಕ್ಸ್ ಹಾಕ್ಸಿದ್ದಾರೆ. ಪರವಾಗಿಲ್ಲ, ಹಳೇದೇ ಆದರೂ ಸ್ವಲ್ಪ ಲೇಟ್ ಹಾಕ್ಸ್ಬೇಕಾಗಿತ್ತು. Because ಇವ್ರು ಬಂದು ರೀಸೆಂಟಾಗಿ ಬಂದಿರೋದು ಇವರೆಲ್ಲ. ಈ ಟೈಮಲ್ಲಿ ನಿಂತ್ಕೊಂಡು ನೋಡಿದ್ರೆ ಒಂದು ಯೂಸ್ ಆಗಿರೋದು. ಈಗ ಹಾಕ್ಸೋರು. ಈ ಲೋಟ ಕಾಣಿಸ್ತಾ ಐತಲ್ಲ, ಈ ಲೋಟದ ಈ ಪಾಯಿಂಟ್ವರೆಗೂ ಹಾಕೊಟ್ಟಿದ್ರು ಜ್ಯೂಸು. ಇದಕ್ಕೆ ಟ್ವೆಂಟಿ ರುಪೀಸ್ ಚಾರ್ಜ್ ಮಾಡ್ತಾಯಿದ್ದಾರೆ. ಇವ್ರು ಬರ್ತಾರೋ ಎಫರ್ಟ್ಗೆ ಇದು ವರ್ತ್ ಅಂತ ಅನಿಸ್ತಿದೆ. ಬಟ್ ನಿಮ್ಗೆ ಏನು ಅನ್ಸುತ್ತೋ ಕಮೆಂಟ್ ಮಾಡಿ. ನೋಡಿ ಗೈಸ್, ಹಾಕಿರೋ ಊಟನೇ ತಿಂದಿಲ್ಲ. ಏ ಜುಮ್ಮಿ, ಯಾಕೆ ತಿಂದಿಲ್ಲ? ಹಾಂ, ಈ ಏನು ಕತ್ ಮೇಲೆ, ಓ ಮೈ ಗಾಡ್, ಏಣ್ಗಳು ಜಾಸ್ತಿ ಆಗೋಯ್ತು ಗೈಸ್. ಇವಳಿಗೆ ಕ್ಲೀನ್ ಮಾಡಬೇಕು, ಮಾಡ್ತೀನಿ. ಅವನ್ನೆಲ್ಲ ಕ್ಲೀನ್ ಮಾಡಿ ಕೈ ತೊಳ್ಕೊಂಡಿಲ್ಲ ಅಂದರೆ ಚೆನ್ನಾಗಿರಲ್ಲ, ನಮ್ಮ ಹೆಲ್ತ್ಗೆ ಎಫೆಕ್ಟ್ ಆಗ್ಬಿಡುತ್ತೆ. ಇವಾಗ ನಾನು ಮನೆಗೆ ಬಂದಿದ್ದು ಈ ಮೈಕ್ ಬಾಕ್ಸ್ ನಿಂತ್ಕೊಳಕ್ಕೆ. ಸೊ ಮಮ್ಮಿ ಬರ್ತೀನಿ, ಬೈ.
ಹ್ಞೂ ತಲೆ ಬಾಚು ತಗೋ, ಹೆಲ್ಮೆಟ್ ಹಾಕು.
ಬಾ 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 ಬಾ, ಸರಿ ಬೈ.
ತಲೆ ಬಾಚು, ಒಡ್ಡ ಇದ್ದಂಗಿದ್ಯಾ?
ಫಸ್ಟ್ಲಿ ಮನೇಲಿ ಬೇರೆ ಯಾವುದೇ ಹೆಲ್ಮೆಟ್ ಇಲ್ಲ, ಅದಕ್ಕೆ ಮಮ್ಮಿದೇ ಎತ್ತಾಕೊಂಡಿದ್ದೀನಿ. ಮತ್ತು ಇಷ್ಟು ದಿನ ಈ ಮೈಕ್ ಬಾಕ್ಸ್ನ ಇಕ್ಕೊಳಕ್ಕೆ ಈ ಪ್ಯಾಂಟ್ ಜೋಬಲ್ಲಿ ಬ್ಯಾಗ್ ಜೋಬಲ್ಲಿ ಇಕ್ಕಂತ ಇದೆ. ಆದರೆ ಇವಾಗ ಇದು ನಿಕ್ಕೊಳಕ್ಕೆ ಕವರ್ ಇದೆ, ಕವರ್ ಒಳಗಡೆ ಇಕ್ಕೊಂಡ್ರೆ ಮುಗೀತು. ಇನ್ನು ಜೋಬಲ್ಲಿ ಇಕ್ಕೊಳ್ಬೇಕು. ಇದು ಹೆಲ್ಪ್ ಆಗಿದೆ ಗೈಸ್. ನೀವು ನಿಮ್ಮ ಗಾಡಿಗಳಲ್ಲಿ ಅದ ಅಂದರೆ ಟೂ ವೀಲರ್ ಗಾಡಿಗಳಲ್ಲಿ ಮಾಡಿಸ್ಕೊಂಡ್ರೆ ಕೆಲವು ಪಾಕೆಟ್ಗಳಿಲ್ಲ ಅಂದಾಗ ಹೆಲ್ಪ್ ಆಗುತ್ತೆ. ಏಯ್ ಹೋಗ್ರ ಮನೆಗೆ, ನಡಿ ಒಳಗಡೆ. ನಂದೇ ನಂದೇ ಟ್ರೈನಿಂಗು. ನಡಿ ಒಳಗಡೆ, ವೀಡಿಯೋ ಮಾಡ್ತಾಯಿದ್ದೀನಿ, ನಡಿ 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 ಒಳಗಡೆ ನಡಿ. ನಂದೇ ಟ್ರೈನಿಂಗು. ಅವ್ವ ಹೋಗ್ತಾರೆ ಗೈಸ್, ನಾ ನೀವೆಲ್ಲ ವೀಡಿಯೋ ಮಾಡ್ತೇನೆ ಅಂತ ಹೋಗ್ತಾ ಇಲ್ಲ ಅಷ್ಟೇ.
Meanwhile.
ಹೋಗ್ರ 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 ಹೋಗ್ರ. ನಂದೇ ನಂದೇ ಟ್ರೈನಿಂಗು, ನಂದೇ ಟ್ರೈನಿಂಗು. ಅವ್ವ ಹೋಗ್ತಾರೆ ಗೈಸ್, ನಾ ನೀವೆಲ್ಲ ವೀಡಿಯೋ ಮಾಡ್ತೇನೆ ಅಂತ ಹೋಗ್ತಾ ಇಲ್ಲ ಅಷ್ಟೇ.
ಬೈ. ಇವಾಗ ನಾನು ಹೋಗ್ತಾ ಇರೋ ಜಾಗ ಬಂದು ಯಲಹಂಕದ ಚಿಕ್ಕಬೊಮ್ಮಸಂದ್ರದಲ್ಲಿ ಇರೋದಂತೆ. ಆ ಕಡೆ ಒಂದು ಡ್ರೈ ಫ್ರೂಟ್ಸ್ ಅಂಗಡಿ ಇದೆ, ಅದು ಸ್ವಲ್ಪ ದೊಡ್ಡದಾಗಿ ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟಲ್ಲೆಲ್ಲ ಅದು ಸೇಲ್ಸ್ ಆಗ್ತಾ ಇದೆಯಂತೆ. ಅಂತ ಒಂದು ಆಪರ್ಚುನಿಟಿ ನಮ್ಮ ಅಂದರೆ ಸ್ವಲ್ಪ ದೊಡ್ಡದಾಗಿ ಮಾಡಿದ್ರೆ ನನಗೂ ಒಂದು ಸ್ವಲ್ಪ ಹೆಸರು ಇರುತ್ತೆ ಅಂತ ಒಪ್ಕೊಂಡಿದ್ದೀನಿ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ನೀನು ನನ್ನ ಗಾಡಿ ಬಗ್ಗೆ ಎಲ್ಲ ಹೇಳ್ತಾ ಇದೆಯಾ? ಇರ ಸ್ವಲ್ಪ ನಿಂದು ಇಂಟ್ರೊಡಕ್ಷನ್ ಕೊಡ್ತೀನಿ, ಇರ ಹಂಗೆ.
ಅಣ್ಣ ಬೇಡ ಬೇಡ ಅಣ್ಣ, ಬೇಡ ಪಕ್ಕ ಬೇಡ
ಯಾಕ ಯಾಕೆ ಪಕ್ಕ ಬೇಡವಾ? ಉಲ್ಟ ಕ್ಯಾಮ್ರಾ ಹಿಂಗೆ ತಿರುಗ್ತೀನಿ ಅಷ್ಟೇ.
ಬೇಡ.
ಸರಿ ಬಿಡು, ಬೇಡ. ಏನು ಓದ್ತಾ ಇರೋದ?
ಏಯ್ಟ್.
ಹೌದಾ, ಸರಿ. ರಾಂಪುರ ಅಲ್ಲ?
ಹಾಂ,
ಓಕೆ. ಫೋನ್ ಬೆಲೆ ಎಂಬತ್ತು ಸಾವಿರ. ಬೀಳ್ಸಿದ್ರೆ ನಾನು ನಿನ್ನ ಡ್ರಾಪ್ ಮಾಡಕ್ ಹೋಗಲ್ಲ, ಹಂಗೆ ಸೀದಾ ಕರ್ಕೊಂಡು ಹೋಗ್ಬಿಡ್ತೀನಿ, ಹುಷಾರಾಗಿರೋ.
ಸೀಲ್ ಮಾಡ್ಬಿಡ್ತಾರೆ ಹುಷಾರ್.
ಎಷ್ಟು ಜನ ಇದ್ರಿ ನೀವು?
ಗುಂಪಲ್ಲಿ ಇಬ್ರು.
ಎಲ್ಲ ಒಂದೇ ಕ್ಲಾಸಾ?
ಓಹೋ, ಬರೀ ನಾವು ಆರು ಏಳೇ ಜನ ಇರೋದು ಬಾಯ್ಸ್.
ಓಕೆ. ಬಸ್ಗಳು ಬರ್ತಾವೆಲ್ಲ ದಿನ ಹಿಂಗೇನಾ?
ಬಸ್ಸುಗಳು ಬಂದ್ರೂ ಹೋಗಕ್ಕಾಗಲ್ಲ ಹೋಗಕ್ಕಾಗಲ್ಲ ಹೋಗಕ್ಕಾಗಲ್ಲ.
ಬ್ರೋ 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 ಯಾಕೆ
ಕಾಸುಗಳೆಲ್ಲ ತಿನ್ಕೊಂಡ್ಬಿಡ್ತೀರಿ.
ಪಾಸು ಏನ್ ಮಾಡ್ಸಿಲ್ಲ?
ಪಾಸ್ ಮಾಡಿಸ್ಬೇಕು ಬ್ರೋ.
ಇವ್ರನ್ ಮಾಡಿ ಇವ್ರನ್ ಮಾಡಿ. ಆಯ್ತು, ಓಕೆ.
ನಂಬರ್ ಪ್ಲೇಟ್ ಕಾಣಿಸ್ಬಾರ್ದು ಬ್ರೋ.
ಕಾಣಿಸ್ಬಿಟ್ರೆ ಅವ್ರಿಗೆ ಪ್ರಾಬ್ಲಮ್ ಆಗ್ಬಿಡುತ್ತೆ. ಓಕೆನಾ? ಓಕೆನಾ? ಬೈ.
ಏ ಇನ್ಸ್ಟಾಗ್ರಾಮಲ್ಲಿ ವಿಡಿಯೋಗಳು ಮಾಡಲ್ವಾ?
ಹ್ಞೂ ನಾನು ಬಾಯ್ ಬ್ರೋ.
Bye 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 bye.
ನೀವೆಲ್ಲ ಬ್ರೋ? ನೀವು ಇದೇ ಏರಿಯಾನೇ ಅಲ್ವಾ? ಸರಿ, ಬರ್ತೀನಿ ಬ್ರೋ, ಬೈ.
Just then.
ಪಕ್ಕ ಬೇಡವಾ?
ಪಕ್ಕ ಬೇಡ
ಉಲ್ಟ ಕ್ಯಾಮ್ರಾ ಹಿಂಗೆ ತಿರುಗ್ತೀನಿ ಅಷ್ಟೇ.
ಬೇಡ.
ಹ್ಞೂ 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 ನಾನು ಬ್ರೋ ಅಂತ ಹೇಳಕ್ ಸ್ಟಾರ್ಟ್ ಮಾಡಿದ್ದೆ ಡಿಗ್ರಿಗೆ ಬಂದ್ಮೇಲೆ. ಇವ್ರು ನೋಡಿದ್ರೆ ಎಂಟನೇ ಕ್ಲಾಸ್ಗೆಲ್ಲ ಬ್ರೋ ಬ್ರೋ ಅಂತವ್ರೆ. ಇದನ್ನೇ ಅರ್ಬನೈಸೇಷನ್ ಅಂತಾರ ಇಲ್ಲ ವೆಸ್ಟರ್ನ್ ಇಂಪ್ಲಿಮೆಂಟೇಷನ್ ಅಂತಾರ, ಏನೋ ಗೊತ್ತಾಗ್ತಾ ಇಲ್ಲ ನಂಗೆ. ನಾನು ಏನಾದ್ರು ಗುರ್ತಿಡಿದ್ರೆ ನಮ್ ನಮ್ಮಲ್ಲಿರ್ಲಿ, ಎಲ್ಲ ಗುಂಪಲ್ಲಿದ್ದಾಗ ಅವ್ರಿಗೆ ನಾನು ಯಾರು ಅಂತಾನೆ ಗೊತ್ತಿಲ್ಲ. ಯೂಟ್ಯೂಬರ ಯೂಟ್ಯೂಬರು ಅಂತೆ, ಸ್ಟಾರ್ಟಿಂಗ್ ಜನ ಬೇಕಾರೆ ಯಾರೋ ಇವನು ಅಂತೆಲ್ಲ ಕೇಳ್ತಾವ್ರೆ. ಎಷ್ಟು ಇನ್ಸಲ್ಟ್ ಆಗ್ಬಾರ್ದು ಗೈಸ್ ನಂಗೆ. ಹಾಂ, ಸೊ ನೆಕ್ಸ್ಟ್ ಟೈಮ್ ಯಾರು ಗುರ್ತಿಡಿದ್ರೆ ಅಂಡರ್ಸ್ಟ್ಯಾಂಡಿಂಗ್ ಇರ್ತದೆ, ಹಾಯ್ ಅನ್ನಿ ಸಾಕು, ಅದ್ರ ಅರ್ಥ ಗೊತ್ತಾಗ್ಬಿಡುತ್ತೆ ನಂಗೆ, ಗುರ್ತಿಡಿದೀರಾ ಅನ್ಬಿಟ್ಟು. ಅಕ್ಕಪಕ್ಕದವ್ರಿಗೆಲ್ಲ ಹೇಳಕ್ ಹೋಗ್ಬೇಡಿ, ನನಗೆ ಒಂಥರ ಅಜೀಬ ಆಗ್ಬಿಡುತ್ತೆ. ಇಷ್ಟು ದಿನ ಕಟ್ಟುತ್ತಾ ಇದ್ರು ಗೈಸ್, ಕೊನೆಗೂ ಒಂದು ಆರ್ಚ್ ಮುಗಿಸ್ಬಿಟ್ಟಿದ್ದಾರೆ. ಇದೇ ಅಂತ ನಮ್ಗೆ ಗೊತ್ತಿರ್ಲಿಲ್ಲ. ಹಾಗೆ ನೋಡ್ಬೋದು ರೋಡ್ ಕೂಡ ಸ್ವಲ್ಪ ಎಕ್ಸ್ಟೆಂಡ್ ಆದಂಗೇನಿಲ್ಲ, ಒಂದ್ ಸೈಡೇ ಓಡಾಡ್ತಾವ್ರೆ.
No way.
ಓ ಸುಮ್ಮನೆ ಕಟ್ಟವ್ರ ಹೆಸ್ರಿಗೆ ಅನ್ಸುತ್ತೆ, ಇಲ್ಲ ಅದು ಎಕ್ಸ್ಟೆಂಡ್ ಮಾಡ್ಬೋದೇನೋ ಫ್ಯೂಚರಲ್ಲಿ, ಗೊತ್ತಿಲ್ಲ. ಸೊ ಇವಾಗ ಇಷ್ಟು ಕಾಣಿಸ್ತೈತೆ ಗೈಸ್. ಇಲ್ಲಿ ನೋಡಿ ಗೈಸ್, ಎಸ್ ಪಿ ಶ್ರಾವಣ ಮುಗಿದು ಇಷ್ಟು ದಿನ ಆಗೈತೆ. ಇಷ್ಟು ದಿನದಲ್ಲಿ ಒಂದ್ ದಿವಸನೂ ಒಳಗಡೆ ಹೋಗೋಕ್ಕಾಗಿಲ್ಲ. ಈಚ್ ಕಡೆಯಿಂದ ನೋಡ್ಕೊಂಡು ನೋಡ್ಕೊಂಡು ಹೋಗಿದ್ದಾಯ್ತು. ಯಾವುದೋ ಒಂದು ಕೆಲಸ ಅಡ್ಡ ಬರ್ತಾನೆ ಇರ್ತದೆ ಈ ಥರ. ಇವತ್ತು ಬೇರೆ ಯಾವ ವಾರ ಇವತ್ತು? ಇವತ್ತು ಗುರುವಾರ. ಇವತ್ತು ಇವತ್ತು ಫ್ರೀ ಇದ್ರೂ ತಿನ್ನಂಗಿಲ್ಲ. ಟೈಮ್ ನೋಡಿ ಹೆಂಗೈತೆ, ಅದು ಬೇರೆ ಪಿತೃಪಕ್ಷ ಸ್ಟಾರ್ಟ್ ಆಗ್ಬಿಟ್ಟೈತೆ. ಇನ್ನು ಯಾವಾಗ ಒಂದು ತಿಂಗಳು ಹೋಗಕ್ಕೆ ಆಗಲ್ಲ, ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾರೆ ನನ್ನ ಮೇಲೆ.
ಟೈಮ್ ಏನು ಅಂದರೆ, so we are actually very near to our destination, ಹತ್ರದಲ್ಲೇ ಇದ್ದೀವಿ. ಸೊ ಇದೇ ಆ ಲೊಕೇಶನ್ನು. ಪಕ್ಕದಲ್ಲೇ ನೋಡ್ತಾ ಇದ್ರೆ ಈ ಕಡೆ ಯಾವುದು ಮಕ್ಕಳ ರಕ್ಷಣಾಧಿಕಾರಿ ಕಚೇರಿ ಏನೋ ಐತೆ. ಡ್ರೈ ಫ್ರೂಟ್ಸ್ ಅಂಗಡಿ ಎಲ್ಲಿರೋದು ಬ್ರೋ?
ಅದು ಬರ್ತಾ ಇದ್ದಾರೆ ಅವ್ರು, ಕರ್ಕೊಂಡು ಹೋಗ್ತಾರೆ.
ದೂರ ಐತೆ ಇಲ್ಲಿಂದ.
ಏನಿಲ್ಲ, ಒಂದು five minutes ten minutes.
Okay, so presently ಈ ಕಡೆ ಇದ್ದೀನಿ. ಇದು ಜೆ ಸಿ ಸೊಲ್ಯೂಷನ್ಸ್ ಅಂತ. ಈ ಕಡೆ ಟ್ರೇಡಿಂಗ್ ಮಾಡ್ತಾರೆ. ಕ್ಲಾಸಸ್ ಎಲ್ಲ ಮುಗ್ದಂಗಿದೆ, ಒಂದು ಸ್ವಲ್ಪ ಹೊತ್ತು ಬರ್ತಾರೆ. ಆ ಬೈಕ್ ಅವ್ರು ಇದ್ದಾರಲ್ಲ, ಅವ್ರ ಹತ್ರನೇ ಪ್ರಮೋಷನ್ ಇದ್ದಿದ್ದು. ಸೊ ವಿಡಿಯೋ ಎಲ್ಲ ಮುಗೀತು. ಇವಾಗ ನಾನು ಬೈಕ್ ಎತ್ತಾಕೊಂಡು ಮನೆಗೆ ಹೋಗ್ಬೇಕು. ಗೈಸ್, ಇವತ್ತು ಗುರುವಾರ, ಹೊಟ್ಟೆ ಹಸಿತಾ ಇತ್ತು ಅಂತ ಹೋಗ್ತಾ ಇರ್ಬೇಕಾದ್ರೆ ಇದು ಕಾಣಿಸ್ತು. ಗ್ರೀನ್ ಕಲರ್ ಇದ್ದಿದ್ದನ್ನು ನೋಡಿ ವೆಜ್ಜು ಅನ್ಕೊಂಡಿದ್ದೆ, ಆದರೆ ಹತ್ರ ಬಂದ್ಮೇಲೆ ನೋಡ್ತೀನಿ ಪಕ್ಕದಲ್ಲಿ ರೆಡ್ ಕಲರ್ ಇದೆ. ಸೊ ನಾನ್ ವೆಜ್ಜು ಇದೆ. ನಾನ್ ವೆಜ್ ಇದ್ರೆ ಅದು ವೆಜ್ ಹೆಂಗೈತದೆ? ಮಿಕ್ಸ್ಡ್ ಅಂದ್ರೂ ಅದು ನಾನ್ ವೆಜ್ ಲೆಕ್ಕನೇ ಬರ್ತದೆ. ಸೊ ಹೋಗ್ತಾ ಬೇರೆ ಯಾವ್ದಾರು ಹೋಟ್ಲು ಚಾಟ್ಸ್ ನೋಡ್ಕೊಂಡು ತಿನ್ಕೊಂಡು ಹೋಗ್ಬೇಕು. ಸೊ ನೀವು ಅಷ್ಟೇ ಗೈಸ್, ಎಲ್ಲರೂ ಹೋದಾಗ ಹುಷಾರಾಗಿರಿ, ಸ್ವಲ್ಪ ನೋಟಿಸ್ನ ಕರೆಕ್ಟಾಗಿ ಮಾಡಿ. Because veg ಅಂತ ನೋಡೋಕ್ಕೋದ್ರೆ ಇವಾಗ ಯಾವುದೂ ಇಲ್ಲ ಗೈಸ್. ಇವಾಗ ಕಾಣಿಸ್ತೈತಲ್ಲ, ಈ ಸೊಪ್ಪು ತಿನ್ಕೊಂಡ್ರೆ ವೆಜ್ಜು ಅಂತ ಕಾಣಿಸ್ತದೆ ಅಷ್ಟೇ. ಸೊ ಹುಷಾರಾಗಿರಿ ಅಷ್ಟೇ. Hi bro, hi bro, hi bro.
ಕಾಣ್ತಾನ bro.
Hey bro,
ನನ್ನ ಹತ್ರ ಸ್ವಾರ್ಥ ಇಲ್ಲ ಸರ್, ದೇವ್ರನಿಗೆ ಹೇಳ್ತೀನಿ, ನನ್ನ ಹತ್ರ ಸ್ವಾರ್ಥ ಇಲ್ಲ.
ನನ್ನ expect.
ಕಾಣಿಸ್ತೀರಪ್ಪ
Hi bro, hi bro,
jolly.
bro hi bro, ನಿಮ್ಮ ಹೆಸರು?
ನಂದೀಶ್.
ನಂದೀಶ್. ಗೈಸ್, ಇವರು ನಂಗೆ ಮೊನ್ನೆ ಸಿಕ್ಕಿದ್ರು, ವಿನಯ್ ಅಂತ.
ವಿನಯ್ ವಿನಯ್ ಅಂತ.
ಇವತ್ತು ಮತ್ತೆ ಸಿಕ್ಕಿದ್ದಾರೆ. ಇವಾಗ ನಾನು ಬೈರ್ದಿ ಕ್ರಾಸಲ್ಲಿ ಬರ್ತಾ ಇರ್ಬೇಕಾದ್ರೆ ಇವ್ರು ನಾನು ಕರೆದು ಮಾತಾಡ್ಸಿದ್ರು. ಲೈಟಿಂಗ್ಸ್ ಆನ್ ಮಾಡ್ತೀರಾ ಒಂದ್ಸತಿ? ನಿಮ್ಮ ಫ್ರೆಂಡ್ ಏನೋ?
ಬ್ರೋ.
ವಾಹ್, ಬ್ಯಾಕಲ್ಲೊಂದು ಫ್ರಂಟಲ್ಲಿ. ಗೈಸ್, ಇವ್ರದ್ದು ಗಾಡೀಲಿ ಒಂದು ಸೆಟಪ್ ಐತೆ, ಆನ್ ಮಾಡಿ ಬ್ರೋ. ಓ, ಸ್ವಿಚ್ ಆ ಕಡೆ, ಫ್ರಂಟಲ್ಲೊಂದು ಬ್ಯಾಕಲ್ಲೊಂದು. ಓಕೆ, ಅವ್ರದ್ದು ಟಾಪಲ್ಲಿ ಏನಾದ್ರು ಎಕ್ಸ್ಟ್ರಾ ಐತಾ ಬ್ರೋ ಅಲ್ಲಿ? ನಿಮ್ದ್ರಲ್ಲೇ ಸೇಮ್ ಇದೇ ಥರ ಅಲ್ಲ?
ಸೇಮ್ ಅಷ್ಟೇ.
ಹಾಂ, ನೈಸ್ ನೈಸ್ ನೈಸ್. ಇವಾಗ ಹೇಳಿ ಬ್ರೋ.
ಸಂಗಮೇಶ್ ಅಂತ ಬ್ರೋ ನನ್ನ ಫ್ರೆಂಡ್.
ಸಂಗಮೇಶ್ ಅಂತ. Hi bro, hi bro.
ಆಯ್ತು ಬ್ರೋ.
ಈ ಟೈಮಲ್ಲಿ ಸ್ವಲ್ಪ ಕತ್ಲಾಗಿರೋದಕ್ಕೆ, ಫ್ಲಾಶ್ ಲೈಟ್ ಬ್ಯಾಟ್ರಿ ಡೌನ್ ಆಗಿರೋದಕ್ಕೆ ಮುಖ ಸ್ವಲ್ಪ ಡಸ್ಟ್ ಜಾಸ್ತಿ ಕಾಣಿಸ್ತಾ ಇದೆ. ಡಸ್ಟ್ ಅಂದರೆ ಇದರಲ್ಲ ಇದರಲ್ಲ ಬ್ರೋ, ವೀಡಿಯೋಲಿ ವೀಡಿಯೋಲಿ
ವಿಡಿಯೋ ವಿಡಿಯೋನೇ ಬ್ರೋ. ರೊಟ್ಟಿ ಕುಡಿತೀರಾ?
ಇಲ್ಲ ಇಲ್ಲ ಕೊಡಿ. ಈ ಆಟೋ ನಿಮ್ದಲ್ವಾ ಬ್ರೋ? ಪರಮಾತ್ಮ ಅಂತ ಇರೋದು. ನಿಮ್ದು ಯಾವುದು ಬ್ರೋ? ಅದೇ ಹೆಸರು
ನಿಮ್ದೇ ಇದೆ ಕ್ರೇಜಿ.
ಕ್ರೇಜಿ ಕನ್ನಡಿಗ.
ಕ್ರೇಜಿ ಕ್ರೇಜಿ ಕನ್ನಡ. ಇನ್ನೊಬ್ರದ್ದು ಬ್ರೋ?
ಅಲ್ಲ ಅಲ್ಲ, ಅವನ ಅಲ್ಲನೇ ಆಟೋ
ತಂದಿಲ್ಲ ಅವರ? ಆಟೋ ಬಂದದ?
ಹಾ ಬಂದಿದೆ.
ಬಂದೈತೆ ಅಲ್ಲೇ ಐತೆ.
ಅಲ್ಲಿ ನಿಲ್ಸಿರೋದು, ಅಲ್ಲಿ ಈ ಕಡೆ ಇರೋದು.
ವೀರೇಶ್ ಇಲ್ಲಿ ಇಲ್ಲಿ ಇಲ್ಲಿರೋದು. ಹಾ ವೀರೇಶ್.
ಆ ಕಡೆ ಏನು ಹಾಕೋರಲ್ಲ? ವೀರೇಶ್ ಅಂತನಾ?
ಹಾ ಎಲ್ಲ ಕಲ್ಕಲಾಕಾರ ಗಾಡಿಗಳು ಬ್ರೋ.
ವೀರೇಶ್ ಅನ್ನೋದು ಅವ್ರ ಚಿಕ್ಕಪ್ಪ ಹೆಸ್ರಂತೆ. ಚೆನ್ನಾಗಿ ಮಾಡ್ತೀರಾ ಬ್ರೋ ಬೈದವೆ. ಲೈಟಿಂಗ್ ಎಲ್ಲ ಸ್ವಲ್ಪ ಎಫ್ ಅಂದರೆ ಯೋಚನೆ ಮಾಡ್ಬಿಟ್ಟೆ ಮಾಡಿಸ್ಬೇಕು
ನಮ್ದು ಮೈನ್ ಬ್ರೋ ಒಂದೇ ಹುಡುಗಿ, ಅದಕ್ಕೆ ಹುಡುಗಿನೇ ಬೇಡ ನಮ್ಗೆ. ಸಾಕು, ಒಂದೇ ಒಂದ್ ಒಂದ್ ಮನೆ ದೇವ್ರನ್ನ ಪೂಜೆ ಮಾಡಿದ್ರೆ ಸಾಕು.
ನೋಡಿ.
ತುಂಬಾ ಮನೆಗೆ ದೇವ್ರುಗಳು ಬೇಡ ನಮ್ಗೆ, ಒಂದ್ ಮನೆ ದೇವ್ರು ಸಾಕು.
ಹ್ಞೂ, ಸಾಕು ಸಾಕು.
ಇವಾಗ ಮಾರ್ಗೋನಹಳ್ಳಿ ಹತ್ರ ಒಂದಿದೆ ಬ್ರೋ, ಮಾರ್ಗೋನಹಳ್ಳಿ ರೋಡಲ್ಲಿ ಆ ಕಡೆ ಒಂದು ಒಂದ್ಸತಿ ವೀಡಿಯೋ ಇದಾಕಿದ್ದೆ, ಯಾವುದಾದ್ರು ಒಂದು ವೀಡಿಯೋ ಮಾಡಾಕಿದ್ನಲ್ಲ, ನನಗೆ ಗೊತ್ತಿರೋ ಅದೊಂದಿದೆ. ಅದು ಬಿಟ್ಟರೆ ಹೆಬ್ಬಾಳ ಹತ್ರ ಇನ್ನೊಂದಿದೆ, ಅಲ್ಲಿಗೆ ಹೋಗ್ಬೇಕಾಗಿತ್ತು. ಹೆಲ್ಪ್ ಕೇಳಿದ್ರು, ಅವ್ರ ಹತ್ರ ಹೋಗೋಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಅವ್ರ ಥೀಮ್ ಬೇರೆ, ಅದು ಬ್ಲೈಂಡ್ ಆ್ಯಂಡ್ ಡೆಫ್ ಸ್ಕೂಲು, ಅದು ಸ್ವಲ್ಪ ಟೈಮಿಂಗ್ಸ್ ಇದೆ. ಆ ಟೈಮಿಗೆ ಹೋದರೆ ನಾನು ವೀಡಿಯೋ ಮಾಡೋಕ್ಕಾಗೋದು. ಆ ಟೈಮ್ ನಂಗೆ ಅಡ್ಜಸ್ಟ್ ಆಗಿಲ್ಲ, ಅಲ್ಲಿ ಹೋಗೋಕ್ಕಾಗಿಲ್ಲ. ಅದೊಂದಿದೆ, ಮಾರ್ಗೋನಹಳ್ಳಿ ಒಂದಿದೆ. ಇವೆರಡರಲ್ಲಿ ಯಾವುದಕ್ಕಾದ್ರೂ ಹೋಗ್ಬೋದು.
ನೀವು ಯಾ ಹೆಂಗಂದ್ರೆ ಹಂಗೆ, ನನ್ಗೇನಿಲ್ಲ. ನೀವು ಇಂಥ ಟೈಮಲ್ಲಿ ಬನ್ನಿ. ಇಪ್ಪತ್ತೇಳನೇ ತಾರೀಕು ಇದೇ ತಿಂಗಳು, ಹಾ ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕು.
ಹಾಂ ಹಾಂ
ಅವತ್ತು ನೀವು ಯಾವಾಗ ಬಾ ಅಂತೀರೋ ಅವಾಗ ಬರ್ತೀನಿ. ಹೋಗೋದು ಮಾಡೋದು ಬರ್ತಾ ಇರೋದು. Bill done. ನನ್ಗೇನ್ ಗೊತ್ತಾ ಬ್ರೋ, ನಾನು ಅನ್ಕೊಂಡಿರೋದು ದೇವರು ಮಾಡ್ಕೊಟ್ಟವನೆ, ಹಿಂಗೆ ಇರ್ಲಿ ಮುಂದೆಗೂನು ಅನ್ನೋ ತರ ಯಾರಿಗಾನು.
ಓಕೆ ಸರಿ, ನಾನು ಹೇಳ್ತೀನಿ ಅದನ್ನು. ನಂಬರ್ ಐತಾ ನಂದು? ಇಲ್ವಲ್ಲ, ಕಳಿಸ್ತೀನಿ. ಗೈಸ್ ಜಸ್ಟ್ ಇವಾಗ ನನಗೆ ಕಾಲ್ ಮಾಡಿದ್ರು ಗೈಸ್, ಇದು ಇನ್ನೊಂದ್ಸತಿ ಕಾಲ್ ಮಾಡಿದ್ರು. ಕಾಲ್ ಮಾಡಿದಾಗ ನಾನು ಯಾವುದೋ ಇಂಗ್ಲೀಷ್ ಸಾಂಗ್ ಅನ್ಕೊಂಡಿದ್ದೆ, ಆದ್ರೆ ಇವತ್ತೇ ಗೊತ್ತಾಗಿದ್ದು ಅದು B S N L song ಅಂತ.
B S N L ready ಮಾಡಾಕಿರೋದು.
ನಾನು ಇದು ಯಾವುದೋ ಇಂಗ್ಲೀಷ್ ಸಾಂಗ್ ಅನ್ಕೊಂಡಿದ್ದೆ ಗೈಸ್, ಇವರಿಂದ ಗೊತ್ತಾಯ್ತು ನಂಗೆ ಬಿ ಎಸ್ ಎನ್ ಎಲ್ song ಅಂತ, ಅಫಿಷಿಯಲ್ ಸಾಂಗ್ ಅಂತ ಇದು.
ಹೇಗಿದೆ ಆದಾಗ
ಬ್ರೋ ಅವರ ಇರಿ ಬ್ರೋ, ಇರಿ ಬ್ರೋ, ಇರೋ. ನಿಮ್ಮ ಹೆಸರು ಬ್ರೋ?
ನ್ಯಾಚುರಲ್
ಮಾಡ್ತೇ ರಿಯಲ್ ಆಗಿ.
ಹಾ ಬ್ರೋ, ನಿಮ್ಮ ಹೆಸರು?
ಅಭಿಷೇಕ್.
ಅಭಿಷೇಕ್. ಗೈಸ್ ಇವರು ಅಭಿಷೇಕ್.
ಬುಲ್ಲು
ಎಷ್ಟು ತಿಂಗಳಿಂದ ಬ್ರೋ?
ಅಲಿಯಾಸ್ ಬುಲ್ಲು.
ಆಯ್ತು, ಟೂ ತೌಸಂಡ್ ಟ್ವೆಂಟಿ ಒನ್ ಅಲ್ಲಿ
ಇರಪ್ಪ ಕೂದಲು ಸರಿ ಏ ಇರು ಬ್ರೋ ಒಂದ್ ನಿಮಿಷ.
ಸೊ
ಟೂ ತೌಸಂಡ್ ಇನ್ನು ಕ್ಲೀನ್ ಆಗಿ ಹೇಳ್ಬಿಡ್ತೀನಿ. ಟೂ ತೌಸಂಡ್
ಓಕೆ,
ಕೋರ್ಟಲ್ಲಿರೋ ಹೆಸರು ಹೇಳ್ಬೇಕಾ?
ಟ್ವೆಂಟಿ ಒನ್ ಅಲ್ಲಿ ಹೇಳ್ಬ್ರ, ಇಲ್ಲಿ ಕ್ಲೀನ್ ಆಗಿ ಹೇಳ್ಬಿಡ್ತೀನಿ.
ಬೇಡ ಬೇಡ, ಹೇಳಿ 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 ಬ್ರೋ, ಹೇಳಿ.
ಟೂ ತೌಸಂಡ್ ಟ್ವೆಂಟಿ ಒನ್ ಅಲ್ಲಿ ಒಂದು ಸೆವೆನ್ ಕೇಸ್ ಒಬ್ಬರನ್ನ ಕುಚ್ಚಿ ಕೊಲೆ ಮಾಡಿ, ಕೊಲೆ ಇಲ್ಲ ಕುಚ್ಚಿ ಸಾಯ್ಸಾಕಂತ ಹೋಗಿ ಪೊಲೀಸರು ಬಂದು ಕಾಪಾಡಿ ಬ್ರೋ.
ಕೊಲೆ ಮಾಡ್ಬಿಟ್ರಾ? ಹಾಂ, ಅಟೆಂಪ್ಟು. ಹಾಂ
ತುಂಬಾ ವೇಳೆ ಪೊಲೀಸರನ್ನ ಬಂದು ಹಿಡ್ಕಂತಾರ ಗುರು. ಸುಮ್ಮನೆ ಯಾಕೆ ಆಲ್ರೆಡಿ ರೋಡಿ ಶೀಟರ್ ಬೇರೆ ಇದೆ.
ಹೌದಾ?
ಹ್ಮ್ ಬೇಡ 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 ಅದೆಲ್ಲ.
ಅಯ್ಯೋ, ಕಟ್ ಮಾಡೋದಾ ಇಲ್ಲ? Okay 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 bro, glad meeting you all. ಸಿಗೋಣ, thank you bro, ಸಿಗೋಣ, ಬಾಯ್ ಬಾಯ್ ಬ್ರೋ. ಬರ್ತೀನಿ ಬ್ರೋ, ಗಾಡಿ ಆ ಕಡೆ ಐತೆ ನಮ್ದು. Bye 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 bye.
ಜಾಲಿ ಜಾಲಿ.
Okay guys, ಈ ಕಡೆ ಮೀಟಿಂಗ್ ಆಯ್ತು, ಇವಾಗ ಮನೆ.
ಬ್ರೋ ವಿಡಿಯೋ ಹಾಕ್ತೀಯಾ ಬ್ರೋ?
ಹಾಂ ಬೇಡವಾ?
ಯಾಕೆ ಹಾಕ್ ಬ್ರೋ?
ಹಾಂ ಓಕೆ ಓಕೆ ಬ್ರೋ, ಸಿಗೋಣ, bye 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 bye. ಇಲ್ಲ ಇದು ನನ್ನ ಗಾಡಿ. ಸೊ ಜಸ್ಟ್ ಇವಾಗ ಮನೆಗೆ ಬಂದೆ ಗೈಸ್. ಇವ್ರು ನೋಡಬೇಕು, ನನ್ನ ಮೇಲೆ ಇರ್ತಾ ಇರ್ತಾಳೆ. ಸೊ ವಿಡಿಯೋ ಜಾಸ್ತಿ ಲೆಂತ್ ಆಗಿರುತ್ತೆ ಅಂತ ಅನಿಸುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇಲ್ಲಿವರೆಗೂ ವಿಡಿಯೋ ನೋಡಿರೋ ತುಂಬ thanks. And ಅದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಎಲ್ಲ ಹೇಳಿ ಏನಲ್ಲ. ಸೊ ಇವತ್ತಿಗೆ ಇಷ್ಟೇ ವಿಷಯ, ಪೀಸ್, ಮತ್ತೆ ಸಿಗೋಣ. ಇನ್ನೊಂದು ವಿಷಯ ಬಾಕಿ ಇತ್ತು, ಹಂಗೆ ವಿಡಿಯೋ ಮಾಡೋಕೆ ಹೋಗಿದ್ನಲ್ಲ, ಆ ಡ್ರೈ ಫ್ರೂಟ್ಸ್ ನನಗೆ ತಗೊಂಡು ಬಂದಿದ್ದೀನಿ. ಅಮ್ಮ ಹೆಂಗೆ ರಿಯಾಕ್ಟ್ ಆಗುತ್ತೋ ನೋಡಬೇಕು. ಸೀನ ಇರ್ತಾನೆ.
ಏನೋ ಇದು?
Dry fruits.
Okay.